ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ವಿಶ್ವವಸುನಾಮ ಸಂವತ್ಸರೆ ಡಿಸೆಂಬರ್ 2025ರಲ್ಲಿ ಮೇಷರಾಶಿಯವರ ಫಲಗಳು ಹೇಗಿವೆ ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಸಂಚಿಕೆಯಲ್ಲಿ ಮೇಷರಾಶಿಯವರ ವಿದ್ಯೆ, ಉದ್ಯೋಗ, ವ್ಯಾಪಾರ, ಆರೋಗ್ಯ, ಕುಟುಂಬ ವಿಚಾರ ಮತ್ತು ಆರ್ಥಿಕ ವಿಚಾರಗಳು ಹೇಗಿರುತ್ತವೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಮೇಷರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಇದುವರೆಗೂ ತಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾದಂತಹ ಮೇಷರಾಶಿಯ ಮಿತ್ರರೇ, ಅಶ್ವಿನಿ ನಕ್ಷತ್ರದ 1, 2, 3, 4ನೇ ಪಾದಗಳು, ಭರಣಿ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಕೃತಿಕಾ ನಕ್ಷತ್ರದ 1ನೇ ಪಾದದಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಮೇಷರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಡಿಸೆಂಬರ್ ತಿಂಗಳಲ್ಲಿ ಗ್ರಹಗಳ ಗೋಚಾರ ರೀತಿಯ ಫಲಗಳನ್ನು ತಿಳಿಯೋದಾದರೆ ಸಾಕಷ್ಟು ಅನುಕೂಲವಾದಂತಹ ಸಮಯವೆಂದೇ ಹೇಳಬಹುದು. ಮುಖ್ಯವಾಗಿ ಆರೋಗ್ಯ ವಿಚಾರವನ್ನು ನೋಡೋದಾದರೆ ಈ ಮೇಷರಾಶಿಯವರಿಗೆ ಆರೋಗ್ಯ ವಿಚಾರವು ಬಹಳ ಅದ್ಭುತವಾಗಿರಲಿದೆ. ಆದರೆ ಡಿಸೆಂಬರ್ನ ಮೊದಲನೆಯ ವಾರದಲ್ಲಿ ಸ್ವಲ್ಪ ಮಟ್ಟಿನ ರಕ್ತ ಮತ್ತು ನರಗಳ ಸಂಬಂಧ ಸಣ್ಣ ಪುಟ್ಟವಾದಂತಹ ವ್ಯಾಧಿಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಡಿಸೆಂಬರ್ 10ರ ನಂತರ ಆರೋಗ್ಯವು ಸುಧಾರಣೆಯಾಗ್ತದೆ. ಈ ಡಿಸೆಂಬರ್ನ ಮೊದಲ ವಾರದಲ್ಲಿ ಸ್ತ್ರೀಯರಿಗೆ ಸ್ವಲ್ಪ ಮಟ್ಟಿನ ಬೆನ್ನು ನೋವು ಮತ್ತು ಪಾದಗಳಲ್ಲಿ ಉರಿಯಾಗುವಂತಹ ಲಕ್ಷಣಗಳು ಮತ್ತು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣುವಂತಹ ಅವಕಾಶಗಳಿರುತ್ತವೆ. ಆಗಲೇ ಹೇಳಿದ ಹಾಗೆ ಡಿಸೆಂಬರ್ 10ರಿಂದ ಯಾವುದೇ ಮೇಜರ್ ಆದಂತಹ ಆರೋಗ್ಯ ಸಮಸ್ಯೆಗಳು ಕಾಡೋದಿಲ್ಲ. ಹಾಗೆ ಹಿರಿಯ ವಯಸ್ಕರು 60+ ಇರ್ತಕ್ಕಂತಹ ಹಿರಿಯರಿಗೆ ಯಾವುದಾದರೂ ಅನಾರೋಗ್ಯ ಸಮಸ್ಯೆಗಳಿದ್ದಲ್ಲಿ ಡಿಸೆಂಬರ್ 10ರ ನಂತರ ಆರೋಗ್ಯವು ಚೇತರಿಕೆಯನ್ನು ಕಾಣುತ್ತೀರಿ. ಇನ್ನು ಉದ್ಯೋಗ, ಮೇಷರಾಶಿಯವರಿಗೆ ಉದ್ಯೋಗ ಸಂಬಂಧ ಬಹಳಷ್ಟು ಅನುಕೂಲಗಳು ಕಾಣುತ್ತವೆ. ಎಸ್ಪೆಷಲಿ ಪ್ರೈವೇಟ್ ಸೆಕ್ಟರ್ ಅಂದರೆ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಅನುಕೂಲಗಳು ಕಾಣಲಿವೆ.
ಮುಖ್ಯವಾಗಿ ಈ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಉದ್ಯೋಗ ಸ್ಥಳದಲ್ಲಿ ಇದ್ದಂತಹ ಕೆಲವೊಂದು ಸಮಸ್ಯೆಗಳಿಗೆ ಪರಿಷ್ಕಾರ ದೊರೆಯುತ್ತದೆ ಅಂತ ಹೇಳಬಹುದು. ನಿಮ್ಮ ಸಹೋದ್ಯೋಗಿಗಳು ಯಾರಾದರೂ ನಿಮ್ಮನ್ನು ಕೆಳಹಂತದಲ್ಲಿ ಕಂಡು ಅಗೌರವದಿಂದ ನಡೆದುಕೊಳ್ತಾ ಇದ್ದರೆ ನಿಮ್ಮನ್ನು ಈ ಸಮಯದಲ್ಲಿ ಗೌರವಿಸುತ್ತಾರೆ. ನಿಮ್ಮ ಕಚೇರಿಯಲ್ಲಿನ ನಿಮ್ಮ ಸಹೋದ್ಯೋಗಿಗಳು ನಿಮ್ಮನ್ನು ನೋಡುವಂತಹ ಹಾಗೆ ನೀವು ಮಾಡ್ತಕ್ಕಂತಹ ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲಿ ಸಹಕಾರ ನೀಡ್ತಕ್ಕಂತಹ ಬದಲಾವಣೆಯನ್ನು ಸಹ ನೀವು ಕಾಣಬಹುದು. ಕೆಲಸ ಕಾರ್ಯಗಳಲ್ಲಿ ವಿಶೇಷವಾಗಿ ಗುರುತಿಸಿಕೊಳ್ತೀರಿ. ಅಂದರೆ ನಿಮ್ಮ ಶ್ರಮವನ್ನು ಇತರರು ಗುರುತಿಸುವಂತಹ ಸಮಯ. ಕೆಲವರಿಗೆ ತಮ್ಮ ಶ್ರಮವನ್ನು ಈ ವರ್ಕ್ ಜಾಬಲ್ಲಿ ಏನು ನೀವು ಪಡ್ತಕ್ಕಂತಹ ಶ್ರಮಕ್ಕೆ ತಕ್ಕಂತಹ ಶುಭ ಫಲಗಳು, ಪ್ರಮೋಷನ್ ಇರಬಹುದು ಅಥವಾ ಸ್ಯಾಲರಿ ಹೆಚ್ಚಾಗ್ತಕ್ಕಂತಹ ಅವಕಾಶಗಳು ಬಲವಾಗಿರುತ್ತವೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಡಿಸೆಂಬರ್ನ 3 ಮತ್ತು 4ನೇ ವಾರದಲ್ಲಿ ನಿಮ್ಮ ಕಾರ್ಯನಿಮಿತ್ತ ಅಂದರೆ ಉದ್ಯೋಗದ ಪರವಾಗಿ ಬೇರೆ ಸ್ಥಳಗಳಿಗೆ ದೂರ ಪ್ರಯಾಣ ಮಾಡಿ ಆ ಸ್ಥಳದಲ್ಲಿ ತಮ್ಮ ಉದ್ಯೋಗವನ್ನು ಮಾಡಬೇಕಾದಂತಹ ಸಾಧ್ಯತೆಗಳು ಬರಬಹುದು. ಡಿಸೆಂಬರ್ 1 ಮತ್ತು 2ನೇ ವಾರದಲ್ಲಿ ನಿಮ್ಮ ಉದ್ಯೋಗದಲ್ಲಿ ನಿಮ್ಮ ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಗಳು ಅಥವಾ ಗೌರವವನ್ನು ಪಡೆದುಕೊಳ್ತೀರಿ. ಮೇಷರಾಶಿಯವರು ಮುಖ್ಯವಾಗಿ ಈ ಡಿಸೆಂಬರ್ನಲ್ಲಿ ಕುಟುಂಬ ವಿಚಾರದಲ್ಲಿ ಬಹಳ ಅದೃಷ್ಟವಂತರು ಅಂತಲೇ ಹೇಳಬಹುದು. ನಿಮ್ಮ ಕುಟುಂಬವು ಈ ಸಮಯ ಬಹಳಷ್ಟು ಸಂತೋಷದಿಂದ ನಡೆಯುತ್ತದೆ. ನಿಮ್ಮ ಪತಿ ಅಥವಾ ಪತ್ನಿ ಅಥವಾ ನಿಮ್ಮ ಕುಟುಂಬ ಸದಸ್ಯರು ನಿಮಗೆ ಹೆಚ್ಚಿನ ಪ್ರೀತಿ ಮತ್ತು ಗೌರವವನ್ನು ನೀಡಲಿದ್ದಾರೆ. ನಿಮ್ಮ ಯಾವುದೇ ವಿಚಾರಗಳಲ್ಲಿನ ನಿಮ್ಮ ನಿರ್ಣಯಗಳಿಗೆ ನಿಮ್ಮ ಕುಟುಂಬ ಸದಸ್ಯರೆಲ್ಲರ ಒಪ್ಪಿಗೆ ದೊರೆಯುತ್ತದೆ ಅಂತ ಹೇಳಬಹುದು. ಮುಖ್ಯವಾಗಿ ಕುಟುಂಬವು ಯಾವುದಾದರೂ ಶುಭ ಕಾರ್ಯಗಳ ನಿಮಿತ್ತ ಅಥವಾ ಪ್ರವಾಸಗಳ ನಿಮಿತ್ತ ಕುಟುಂಬದೊಂದಿಗೆ ಯಾವುದಾದರೂ ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ನಿಮ್ಮ ಬಂಧುಗಳಿಂದ ಹೆಚ್ಚಿನ ಗೌರವ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ದೊರೆಯಲಿದೆ ಅಂತ ಹೇಳಬಹುದು. ಹಾಗೆ ಮೇಷರಾಶಿಯವರ ಒಂದು ಆರ್ಥಿಕ ವಿಚಾರವನ್ನು ನೋಡೋದಾದರೆ ಇಲ್ಲಿ ಮುಖ್ಯವಾಗಿ ಮೇಷರಾಶಿಯವರು ಕೆಲವೊಂದು ಎಚ್ಚರಿಕೆಗಳನ್ನು ಪಾಲಿಸಲೇಬೇಕಾಗತ್ತೆ. ಇಲ್ಲವಾದರೆ ಸರ್ವಸ್ವವನ್ನು ಕಳೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಬರಬಹುದು. ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಧನಲಾಭವಿರುತ್ತೆ. ಈ ಡಿಸೆಂಬರ್ ತಿಂಗಳು ಹಣದ ಕೊರತೆ ನಿಮಗೆ ಅಷ್ಟೇನೂ ಕಾಡುವುದಿಲ್ಲ. ನಿಮ್ಮ ಅಗತ್ಯಕ್ಕನುಗುಣವಾಗಿ ಸಮಯಕ್ಕೆ ಸರಿಯಾಗಿ ಯಾವುದೋ ಒಂದು ಮಾರ್ಗದಲ್ಲಿ ನಿಮಗೆ ಧನಲಾಭವಿರುತ್ತದೆ. ಆದರೆ ಈ ಸಮಯ ನೀವು ಯಾವುದೇ ವ್ಯಕ್ತಿಗಳಿಗೆ ಧನವನ್ನು ನೀಡುವುದು ಸರಿಯಲ್ಲ. ಸಾಲವಾಗಿರಬಹುದು ಅಥವಾ ನಿಮಗೆ ತಿಳಿದಿರತಕ್ಕಂತಹ ವ್ಯಕ್ತಿಗಳಿಗೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಆರ್ಥಿಕವಾಗಿ ಧನ ಸಹಾಯ ಮಾಡಿದರೂ ಸಹ ಆ ಹಣ ಮರಳಿ ನಿಮಗೆ ಬರುವುದು ತುಂಬ ವಿರಳ, ಅಥವಾ ಆ ಹಣ ನಿಮಗೆ ಮರಳಿ ಬರದೆಯೂ ಸಹ ಇರಬಹುದು. ನೀವು ಕೊಟ್ಟಂತಹ ಹಣವನ್ನು ನೀವು ಮರಳಿ ಪಡೆಯಲು ಸಾಕಷ್ಟು ಸಮಯ ಮತ್ತು ಸಾಕಷ್ಟು ಸಾಹಸವನ್ನೇ ಪಡಬೇಕಾಗಿರ್ತದೆ. ಆದ್ದರಿಂದ ಯಾವುದೇ ವ್ಯಕ್ತಿಗಳಿಗೆ ಧನ ಸಹಾಯವನ್ನು ಮಾಡದೇ ಇರುವುದೇ ಸೂಕ್ತ. ಈ ಡಿಸೆಂಬರ್ನ ಕೊನೆಯ 2 ವಾರಗಳಲ್ಲಿ ಭೂ ಸಂಬಂಧಿತ ಮತ್ತು ಹಿರಿಯರ ಯಾವುದಾದರೂ ಪ್ರಾಪರ್ಟಿಗಳಿಂದ ಹೆಚ್ಚಿನ ಧನಲಾಭವನ್ನು ಕಾಣ್ತಕ್ಕಂತಹ ಅವಕಾಶಗಳು ಬಲವಾಗಿವೆ. ಡಿಸೆಂಬರ್ 16ರಿಂದ ಡಿಸೆಂಬರ್ನ ತಿಂಗಳಾಂತ್ಯದಲ್ಲಿ ಆಕಸ್ಮಿಕವಾದಂತಹ ಧನಲಾಭವನ್ನು ಪಡೆದುಕೊಳ್ತೀರಿ. ಆದರೆ ಹಣವನ್ನು ವ್ಯರ್ಥ ಮಾಡದೆ ಉಳಿತಾಯ ಮಾಡೋದರಲ್ಲಿ ಯಾವುದಾದರೂ ಬಾಂಡ್ಸ್ ಇರಬಹುದು, ಫಿಕ್ಸೆಡ್ಗಳು ಅಥವಾ ಚಿನ್ನಾಭರಣಗಳ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ಹೆಚ್ಚಿನ ಲಾಭವನ್ನು ಪಡೆಯುವಂತಹ ಅವಕಾಶಗಳಿರುತ್ತವೆ. ಮೇಷರಾಶಿಯ ವಿದ್ಯಾರ್ಥಿಗಳೇ, ಈ ಡಿಸೆಂಬರ್ ತಿಂಗಳು ವಿದ್ಯಾರ್ಥಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಮನಸ್ಸು ಚಂಚಲವಾಗಬಹುದು. ವಿದ್ಯೆಯ ಹೊರತಾಗಿ ಅನ್ಯ ವಿಚಾರಗಳಲ್ಲಿ ಆಸಕ್ತಿ ತೋರುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. UG ಮತ್ತು PG college ವಿದ್ಯಾರ್ಥಿಗಳು ಹೆಚ್ಚಾಗಿ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಲಿದ್ದೀರಿ. ಮುಖ್ಯವಾಗಿ ಈ ಸಮಯವನ್ನು ತಾವು ಚಂಚಲ ಮನಸ್ಸಿನಿಂದ ವಿದ್ಯೆಯ ಹೊರತಾಗಿ ಬೇರೆಲ್ಲ ವಿಚಾರಗಳಿಗೂ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಲಿದ್ದೀರಿ. ಒಂದು ವಿಷಯ ನೆನಪಿರಲಿ ವಿದ್ಯಾರ್ಥಿಗಳೇ, ಕಳೆದ ಸಮಯವೆಂದೂ ಸಹ ಹಿಂತಿರುಗಿ ಬರುವುದಿಲ್ಲ. ಈ ಸಮಯ ಚಂಚಲ ಮನಸ್ಸಿನಿಂದ ಹೊರಬಂದು ವಿದ್ಯೆಯಲ್ಲಿ ಆಸಕ್ತಿ ಮತ್ತು ಏಕಾಗ್ರತೆ ನೀಡುವುದು ಮುಖ್ಯ. ಡಿಸೆಂಬರ್ ಕೊನೆಯ ವಾರದಲ್ಲಿ ಕೆಲವೊಂದು ರಜೆಗಳು ಸಹ ಸಿಗಲಿವೆ. ಇರುವಂತಹ ಸಮಯವನ್ನು ವಿದ್ಯೆಗಾಗಿ ಮೀಸಲಿಡಿ. ಇದರಿಂದ ಸಾಕಷ್ಟು ಲಾಭವನ್ನು ಪಡೆದುಕೊಳ್ತೀರಿ. ಇನ್ನು 15 ವಯಸ್ಸಿನ ಒಳಗಿರ್ತಕ್ಕಂತಹ ವಿದ್ಯಾರ್ಥಿಗಳು ಸ್ವಲ್ಪ ಮಟ್ಟಿನ ಈ ಒಂದು TV ನೋಡುವುದರ ಅಥವಾ ಮೊಬೈಲ್ ಬಳಕೆಯಿಂದ ವಿದ್ಯೆಯಲ್ಲಿ ಆಸಕ್ತಿ ಕಡಿಮೆಯಾಗಬಹುದು. ಕೆಲವೊಮ್ಮೆ ಮನೆಯಲ್ಲಿ ಹಿರಿಯರೊಂದಿಗೆ ಕೋಪದಿಂದ ಮಾತನಾಡ್ತಕ್ಕಂತಹ ಸಾಧ್ಯತೆಗಳನ್ನು ಸಹ ಕಾಣಬಹುದು. ಮುಖ್ಯವಾಗಿ 15ರ ಒಳಗಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಕಡಿಮೆಯಾಗಬಹುದು. ಮನೆಯಲ್ಲಿ ಹಿರಿಯರು ಮಕ್ಕಳ ಓದಿನಲ್ಲಿ ಹೆಚ್ಚಿನ ಗಮನವಿಡುವುದು ಸೂಕ್ತ. ದಿನದಲ್ಲಿ 2 ಗಂಟೆಯ ಸಮಯವಾದರೂ ಸಹ ಮಕ್ಕಳೊಂದಿಗೆ ವಿದ್ಯೆಯನ್ನು ಕಲಿಸುವಂತಹ ಸಮಯವನ್ನು ಮೀಸಲಿಡಿ. ಅವರೊಂದಿಗೆ ಕುಳಿತು ಅವರ ಒಂದು ಹೋಮ್ವರ್ಕ್ಗಳು ಅಥವಾ ಪಠ್ಯ ಪುಸ್ತಕಗಳ ಜೊತೆಯಲ್ಲಿ ಮಕ್ಕಳೊಂದಿಗೆ ಸಮಯವನ್ನು ಕಳೆಯಿರಿ. ಇದರಿಂದ ಮಕ್ಕಳಿಗೂ ಸಹ ವಿದ್ಯೆಯಲ್ಲಿ ಆಸಕ್ತಿ ಮತ್ತು ಏಕಾಗ್ರತೆ ಬೆಳೆಯುತ್ತದೆ. ಇನ್ನು ವ್ಯಾಪಾರ, ಮೇಷರಾಶಿಯವರ ಡಿಸೆಂಬರ್ನ ಬಿಸ್ನೆಸ್ ನೋಡೋದಾದರೆ ಖಂಡಿತವಾಗಿಯೂ ಸಹ ವ್ಯಾಪಾರದಲ್ಲಿ ಬಹಳಷ್ಟು ಲಾಭದಾಯಕವಾಗಲಿದೆ. ನೋ ಡೌಟ್ ಈ ತಿಂಗಳು, ಈ ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚಿನ ವ್ಯಾಪಾರ ವಹಿವಾಟು ನಡೆಯುತ್ತವೆ. ನಿಮ್ಮ ಒಂದು ಟಾರ್ಗೆಟ್ ಖಂಡಿತ ರೀಚ್ ಆಗ್ತೀರಿ ಅಂತ ಹೇಳಬಹುದು. ಮುಖ್ಯವಾಗಿ ಈ ಸಿಹಿ ತಿಂಡಿಗಳು, ಸ್ವೀಟ್ಸ್ ವ್ಯಾಪಾರಿಗಳಿರಬಹುದು, ಬೇಕರಿ ವ್ಯಾಪಾರಿಗಳು, ಹೋಟೆಲ್ ಬಿಸ್ನೆಸ್ ಮಾಡ್ತಕ್ಕಂಥವರು, ಹಾಗೆ ಬಟ್ಟೆ ವ್ಯಾಪಾರಿಗಳಿಗೆ ಹೆಚ್ಚಿನ ಅನುಕೂಲವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಡಿಸೆಂಬರ್ ಕೊನೆಯ ವಾರ ಅಂದರೆ ಡಿಸೆಂಬರ್ 20ರಿಂದ ತಿಂಗಳಾಂತ್ಯದವರೆಗೆ ನಿಮ್ಮ ಊಹೆಗೂ ಮೀರಿದಂತಹ ವ್ಯಾಪಾರದೊಂದಿಗೆ ಹೆಚ್ಚಿನ ಲಾಭಾಂಶ ಪಡೆಯುವಂತಹ ಅವಕಾಶಗಳು ಬಲವಾಗಿವೆ ಎಂದು ಗ್ರಹಗಳು ಗೋಚರಿಸುತ್ತಿವೆ. ಇನ್ನು ಮುಖ್ಯವಾಗಿ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ, ಮೇಷರಾಶಿಯವರಿಗೆ ವಧು ಅಥವಾ ವರನ ಸಂಬಂಧಗಳು ಕೂಡಿ ಬರುತ್ತವೆ. ಈ ಡಿಸೆಂಬರ್ 15ರಿಂದ ಈ ತಿಂಗಳಾಂತ್ಯದಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯವಾಗ್ತಕ್ಕಂತಹ ಅಥವಾ ವಿವಾಹ ದಿನಾಂಕಗಳು ನಿಶ್ಚಯವಾಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿರುತ್ತವೆ. ಈ ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರ ಅದೃಷ್ಟ ಸಂಖ್ಯೆ 9, ಅದೃಷ್ಟದ ವರ್ಣ ಬಿಳಿ, ಅದೃಷ್ಟದ ವಾರ ಸೋಮವಾರ ಮತ್ತು ಗುರುವಾರ. ಇದಿಷ್ಟು ಡಿಸೆಂಬರ್ ತಿಂಗಳ ಮೇಷರಾಶಿಯವರ ಗ್ರಹಗಳ ಗೋಚಾರ ಫಲಗಳು. ವೀಕ್ಷಕರೇ, ಮೇಷರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.